ಎಲ್ಲರಿಗೂ ನಮಸ್ಕಾರ. ಮೊನ್ನೆ ನಿಮಗೆ ಕನ್ವರ್ಷನ್ ಯಾವಾಗ ಶುರುವಾಯಿತು ಅಂತ ಹೇಳಿದೆ ಅಲ್ವಾ? ವಿಜಯನಗರದ ಕೃಷ್ಣದೇವರಾಯರ ಕಾಲದಲ್ಲಿ ಕ್ರೈಸ್ತ ಮಿಷನರಿಗಳು, ಇದೊಂದು ಅಧ್ಯಾಯ ಇದೆ, ಗುರುಮೂರ್ತಿ ಪೆಂಡಕೂರು ಅವ್ರು ಬರೆದಿದ್ದಾರೆ. ಕ್ರಿಸ್ತಶಕ ಮೊದಲನೇ ಶತಮಾನದಲ್ಲಿ ಯೇಸುವಿನ ಶಿಷ್ಯರು ಭಾರತಕ್ಕೆ ಬಂದರು ಅಂತ ಹೇಳಲಾಗಿದೆ, ಅದು ಗೊತ್ತಿದೆ. ಎರಡನೇ ಶತಮಾನದಲ್ಲಿ ಅಲೆಕ್ಸಾಂಡ್ರಿಯಾದಿಂದ ಕ್ರೈಸ್ತ ಪಾದ್ರಿಗಳು ಬ್ರಾಹ್ಮಣರೊಂದಿಗೆ ವಾದ ಮಾಡಲು ಭಾರತಕ್ಕೆ ಬಂದರಂತೆ. ನೋಡ್ರಿ, ಅಲೆಕ್ಸಾಂಡ್ರಿಯಾದಿಂದ ಬ್ರಾಹ್ಮಣರ ಜೊತೆ ವಾದ ಮಾಡಕ್ಕೆ, ನಿಮ್ದು ಧರ್ಮ ಹೆಚ್ಚೋ ನಮ್ ಧರ್ಮ ಹೆಚ್ಚೋ ಅಂತ ವಾದ ಮಾಡಕ್ಕೆ ಅಲೆಕ್ಸಾಂಡ್ರಿಯಾದಿಂದ ಸೆಕೆಂಡ್ ಸೆಂಚುರಿಯಲ್ಲಿ ಬಂದಿದ್ರಂತೆ. ಆರನೇ ಶತಮಾನದಲ್ಲಿ ಕಲ್ಯಾಣವೆಂದರೆ ಈಗಿನ ಅನೆಗೊಂದಿಯಲ್ಲಿ ಇಗರ್ಜಿಯೇ ಇತ್ತೆಂದು ರೆವರೆಂಡ್ ಕಿಟ್ಟಲ್ ಹೇಳುತ್ತಾನೆ. ಸಿಕ್ಸ್ತ್ ಸೆಂಚುರಿನಲ್ಲಿ ಅನೆಗೊಂದಿಲಿ ಒಂದು ಇಗರ್ಜಿ ಚರ್ಚೆ ಇತ್ತಂತಲ್ರಿ. ಎಲ್ಲಪ್ಪ, ನಾನಂತೂ ನೋಡ್ಲಿಲ್ಲ, ಈಗ ಹುಡುಕ್ಬೇಕೀಗ. ಸಿಕ್ಸ್ತ್ ಸೆಂಚುರಿನಲ್ಲೇ ಅನೆಗೊಂದಿಯಲ್ಲಿ ಒಂದು ಚರ್ಚ್ ಇತ್ತು ಅಂತ ರೆವರೆಂಡ್ ಕಿಟಲ್ ಹೇಳ್ತಾರೆ. ಈ ರೀತಿಯಲ್ಲಿ ಹದಿನಾಲ್ಕನೇ ಶತಮಾನದವರೆಗೆ ಕ್ರೈಸ್ತ ಮಿಷನರಿಗಳು Palestine, Persia, Babylon, Syria, Armenia, ಅಲೆಕ್ಸಾಂಡ್ರಿಯಾದಿಂದ ತಂಡೋಪತಂಡವಾಗಿ ಭಾರತಕ್ಕೆ ಬಂದರು. ಕರ್ನಾಟಕಕ್ಕೆ ಯುರೋಪಿಯನ್ ಮಿಷನರಿಗಳು ಹದಿಮೂರನೇ ಶತಮಾನದಲ್ಲಿ ಆಗಮಿಸಿದ್ರು, ಥರ್ಟೀನ್ ಸೆಂಚುರಿನಲ್ಲಿ ಬಂದರು. ಆಯ್ತಾ? ಅವರು ಕೆನರಾ, ಕೆನರಾ ಅಂದ್ರೆ ಕರಾವಳಿ, ನಿಮ್ಗೆ ಗೊತ್ತಲ್ಲ ಕೆನರಾ, ಮೈಸೂರು ಮತ್ತು ತಿರುವನಂತಪುರದ ಕಡೆ ಮತಾಂತರದ ಕೆಲಸ ನಡೆಸಿದರು. ಆಯ್ತಾ? ವಾಸ್ಕೋಡಗಾಮ ಕಲ್ಲಿಕೋಟೆ ತಲುಪಿದ ಮೇಲೆ ಮಿಷನರಿಗಳು ಬಲಗೊಂಡರು, ಸ್ಟ್ರೆಂತ್ ಬಂತು ವಾಸ್ಕೋಡಗಾಮ ಬಂದ ಮೇಲೆ. ಕ್ರಿಸ್ತಶಕ ಸಾವಿರದ ಐನೂರ ಆರರಲ್ಲಿ ಅಲ್ಬುಕರ್ಕನು ಗೋವೆಯ ಗವರ್ನರ್ ಆಗಿ ನಿಯುಕ್ತಗೊಂಡನು. ಫಿಫ್ಟೀನ್ not six ಬರ್ತಾನಲ್ಲ ಅಲ್ಬುಕರ್ಕ್, ಪೋರ್ಚುಗೀಸ್ ಅವ್ನು ಬರ್ತಾನಲ್ಲ, ಅವನು ಗೋವಾ ಗವರ್ನರ್ ಆಫ್ ಗೋವಾ ಆಗ್ತಾನೆ. ಕ್ರಿಸ್ತಶಕ ಸಾವಿರದ ಐನೂರರಿಂದ ಸಾವಿರದ ಐನೂರ ಹನ್ನೊಂದರ ಅವಧಿಯಲ್ಲಿ ಲೂಯಿಸ್ ಎಂಬ ಪಾದ್ರಿಯು ಅನೇಕ ಸಲ ವಿಜಯನಗರಕ್ಕೆ ಬಂದಿದ್ದನು. ಆ ಫಿಫ್ಟೀನ್ ಹಂಡ್ರೆಡ್ ಇಂದ ಫಿಫ್ಟೀನ್ ಲೆವೆನ್ ಅಂದ್ರೆ ಫಿಫ್ಟೀನ್ not nine ಅಲ್ಲಿ ಕೃಷ್ಣದೇವರಾಯರು ಬ- ಬಂದ್ಬಿಟ್ಟಿದ್ರು ರಾಯರ ಪಟ್ಟಕ್ಕೆ. ಅವಾಗ ಈ ಲೂಯಿಸ್ ಅನ್ನೋ ಪಾದ್ರಿ ಬಂದಿದ್ದನು. ಕೃಷ್ಣದೇವರಾಯರಿಗೆ ಇವನೇ ಕ್ರೈಸ್ತ ಧರ್ಮದ ಪರಿಚಯ ಮಾಡಿಸಿದ್ದು ಲೂಯಿಸ್ ಅನ್ನೋನು. ಕೃಷ್ಣದೇವರಾಯರಿಗೆ ಇಂಥದ್ದೊಂದು ಧರ್ಮ ಇದೆ, ಕ್ರಿಶ್ಚಿಯನ್ ಧರ್ಮ ಅಂತ ಒಂದಿದೆ ಅಂತ ಧರ್ಮದ ಪರಿಚಯ ಮಾಡಿಸಿದವನು ಲೂಯಿಸ್ ಎಂಬ ಪಾದ್ರಿ. ಕೃಷ್ಣದೇವರಾಯರಿಗೆ ಪರಿಚಯ ಮಾಡಿಸ್ತಾನೆ. ಆಯ್ತಾ? ರಾಯರ ಸೈನ್ಯದಲ್ಲಿ ಸಾಕಷ್ಟು ಕ್ರಿಶ್ಚಿಯನ್ ಯೋಧರು ಇದ್ದರು. ಇದು ಬಹಳ ಇಂಪಾರ್ಟೆಂಟ್, ಇದು ಬಹಳ ಇಂಪಾರ್ಟೆಂಟ್. ರಾಯರ ಸೈನ್ಯದಲ್ಲಿ ಬಹಳಷ್ಟು ಕ್ರಿಶ್ಚಿಯನ್ ಯೋಧರು ಇದ್ದರು ಅಂದ್ರೆ ಇವರು ಇಲ್ಲ ಯುರೋಪಿಯನ್ ಸೈನಿಕರಾಗಿರ್ಬೇಕು, ಬಾರ್ನ್ ಕ್ರಿಶ್ಚಿಯನ್ಗಳು ತಲತಲಾಂತರದಿಂದ, ಇಲ್ಲ ಕನ್ವರ್ಟೆಡ್ ಕ್ರಿಶ್ಚಿಯನ್ಗಳಾಗಿರ್ಬೇಕು ಅಲ್ವೇನ್ರಿ? ಹ ಇಲ್ಲ ಅವರು ಯುರೋಪ್ನಿಂದ ಬಂದು ಸೇರ್ಕೊಂಡಂತ. ಯಾಕೆಂದ್ರೆ ಹತ್ತು ಸಾವಿರ ಟರ್ಕಿಯ ಯೋಧರು ಎರಡನೇ ದೇವರಾಯನ ಕಾಲದಲ್ಲಿ ಸೈನ್ಯದಲ್ಲಿ ಇದ್ರು ಅಂತ ನಾನು ನಿಮ್ಗೆ ಹೋದ್ ತಿಂಗಳೇ ಹೇಳಿದ್ದೀನಿ. ರಾಯರ ಸೈನ್ಯದಲ್ಲಿ ಕ್ರಿಸ್ತೀಯ ಸೈನಿಕರು ಇದ್ರು ಅಂದ್ರೆ ಒಂದೋ ಅವರು ಯುರೋಪಿಯನ್ ಸೈನಿಕರು ಇರಬೇಕು, ಪೋರ್ಚುಗೀಸ್ನಿಂದ ಬಂದು ಸೇರ್ಕೊಂಡಿದ್ದವ್ರು ಇರಬೇಕು, ಯುರೋಪ್ನಿಂದ ಬಂದು ಸೇರ್ಕೊಂಡಿದ್ದವ್ರು ಇರಬೇಕು, ಇಲ್ಲ ಕನ್ವರ್ಟ್ ಆದವ್ರು ಇರಬೇಕು.
ಅಲ್ವೇನ್ರಿ? ಸಿಂಪಲ್ ಆಯ್ತಾ? ಕೃಷ್ಣದೇವರಾಯರಿಗೆ ಅಲ್ಬುಕರ್ಕನ ಸ್ನೇಹ ಮತ್ತು ಅವನು ತರಿಸ್ತಿದ್ದ ಕುದುರೆ ಅಫ್ಕೋರ್ಸ್ ಬೇಕಾಗಿತ್ತು ರಾಯರಿಗೆ. ಅಲ್ಬುಕರ್ಕು ಗೋವಾ ಗವರ್ನರ್ ಆಗಿದ್ದ, ಅವನು ವರ್ಷ ವರ್ಷ ತರಿಸ್ತಾ ಇದ್ದಂತ ಕುದುರೆಗಳು ಬೇಕಾಗಿತ್ತಲ್ಲ. ಸೊ ಕುದುರೆಗಳು ಬೇಕಾಗಿತ್ತು, ಅವನ ಸ್ನೇಹನೂ ಬೇಕಾಗಿತ್ತು. ಯುರೋಪಿನಿಂದ ಬರುತ್ತಿದ್ದ ಎಲ್ಲಾ ಕುದುರೆಗಳನ್ನು ಖರೀದಿಸುವ ಅವಶ್ಯಕತೆ ಇತ್ತು. ಇದು ಬಹಳ ಇಂಪಾರ್ಟೆಂಟು. ರಾಯರು ಹೇಗೆ ಇಟ್ಕೊಂಡಿದ್ರು ಅಂದ್ರೆ, ಪೋರ್ಚುಗೀಸ್ ಅಂದ್ರೆ ಇವನು ಯಾರಿದ್ದ, ಇವನು ಅಲ್ಬುಕರ್ಕು, ಗವರ್ನರ್ ಆಫ್ ಗೋವಾ. ಎಷ್ಟು ಕುದುರೆ ತರಿಸ್ತೀಯಪ್ಪ ನೀನು ವರ್ಷ, ಅಷ್ಟು ನನಗೆ ಕೊಟ್ಬಿಡು ನೀನು. ಒಂದೇ ಒಂದು ಕುದುರೆ ಆ ಕಡೆ ಈ ಕಡೆ ಹೋಗ್ಬಾರ್ದು, ಒಂದೇ ಒಂದು ಕುದುರೆ ಆ ಕಡೆ ಈ ಕಡೆ ಹೋಗಂಗಿಲ್ಲ, ಎಲ್ಲ ಕುದುರೆನೂ ನನಗೆ ಬೇಕು. ಸಂಪೂರ್ಣ ಒಬ್ರಿಗೆ the only elite customer ಕೃಷ್ಣದೇವರಾಯರು, ಎಲ್ಲಾರು ಅವರೇ ತರಿಸ್ಕೊತಾ ಇದ್ರು ನೋಡ್ರಿ. ಹಾಗಾಗಿ ರಾಯರು ಲೂಯಿಸ್ ಪಾದ್ರಿಗೆ, ಫಾದರ್ ಲೂಯಿಸ್ಗೆ ಕ್ರಿಸ್ತ ಧರ್ಮವನ್ನು ಪ್ರಚಾರ ಮಾಡಲು ಇಗರ್ಜಿಗಳನ್ನ ಕಟ್ಟಲು ಅನುಮತಿಯನ್ನು ನೀಡಿದರಂತೆ. ಗೊತ್ತಾಯ್ತಾ ಹೆಂಗೆ ಧರ್ಮ ಬೆಳೀತಿ ಇಲ್ಲಿ ಅಂತ? ನಮ್ಗಿಲ್ಲಿ ಕೆಲಸ ಆಗ್ಬೇಕಿತ್ರಿ, ಅವ್ರು ಬಂದ್ರೆ ನಮಗ್ ಕೆಲಸ ಆಗೋದು. ಸೊ ಅವ್ರು ಬಂದಾಗ ಅವ್ರ ದೇವ್ರನ್ನು ಕರ್ಕೊಂಬರ್ತಾರೆ. ದೇವ್ರು ಕರ್ಕೊಂಬಂದಾಗ ಪ್ರಾರ್ಥನೆ ಮಾಡಕ್ ಒಂದ್ ಜಾಗ ಬೇಕು ಅವ್ರಿಗೆ, ಅವ್ರು ಇರಕ್ ಒಂದ್ ಜಾಗ ಬೇಕು. ಚರ್ಚ್ ಕಟ್ಟಿದ್ರು, ಧರ್ಮ ಪ್ರಚಾರ ಆರಂಭ ಮಾಡಿದ್ರು. ಅರ್ಥ ಆಯ್ತೇನ್ರಿ? ಹಿಂಗೆ ಇದು ಧರ್ಮ ಬೆಳೆದಿದ್ದು, ಪರಧರ್ಮಗಳು ಬಂದು ನಮ್ಮ ನಮ್ಮ ದೇಶದಲ್ಲಿ ನೆಲೆಯೂರಿದ್ದು ಹೀಗೆ ಆಯ್ತಾ? ಆದರೆ ಅವನು ಮತಾಂತರ ಮಾಡಲು ಯತ್ನಿಸಲಿಲ್ಲ. ಇದು ಬಹಳ ಇಂಪಾರ್ಟೆಂಟ್, ಬಹಳ ಇಂಪಾರ್ಟೆಂಟ್. ಫಾದರ್ ಲೂಯಿಸ್ ಇಲ್ಲಿ ವಿಜಯನಗರ ಕಾಲದಲ್ಲಿ, ವಿಜಯನಗರದಲ್ಲಿ ಕೃಷ್ಣದೇವರಾಯರ ಕಾಲದಲ್ಲಿ ಕನ್ವರ್ಷನ್ ಕನ್ ಟ್ರೈ ಮಾಡಲಿಲ್ಲ. ಬಹುಶಃ ರಾಯರ ಭರವಿ ಭಯವಿತ್ತೋ ಏನು, ಅವ್ರು ಅಲ್ಲಿಂದ ಬಂದು ಚರ್ಚು ಗಿರ್ಚು ಕಟ್ಕೊಂಡು ಅವರು ತಮ್ಮ ಪ್ರಾರ್ಥನೆ ಗೀರ್ತನೆ ಮಾಡ್ಕೊಂಡಿದ್ರು, ಏನ್ ಕತೆನೋ ಆಯ್ತಾ? ಫ್ರಾನ್ಸಿಸ್ಕನ್ ಮಿಷನರಿಗಳ ಚರಿತ್ರೆಯಲ್ಲಿ ಹೇಳುವಂತೆ, ಫ್ರಾನ್ಸಿಸ್ಕನ್ ಮಿಷನರಿಗಳ ಚರಿತ್ರೆಯಲ್ಲಿ ಹೇಳುವಂತೆ ಲೂಯಿಸ್ ಪಾದ್ರಿಯು ವಿಜಯನಗರದಲ್ಲಿ ಕ್ರಿಸ್ತ ಧರ್ಮ ಪ್ರವಚನ ನಡೆಸುತ್ತಿರುವಾಗ ಬ್ರಾಹ್ಮಣರು ಅವನ ಸಭೆಗೆ ನುಗ್ಗಿ ಅದನ್ನ ಡಿಸ್ಟರ್ಬ್ ಮಾಡಿದ್ರು. ಆಗ ರಾಯರು ಪಾದ್ರಿಯನ್ನು ಕರೆಸಿ ವಿಚಾರಿಸಿ ಸಾಂತ್ವನ ಮಾಡಿ, ಪೋರ್ಚುಗೀಸ್ಗೆ ನೀವು ವಾಪಸ್ ಆಗ್ಬಿಡು, ನಾನೇ ದುಡ್ಡು ಕೊಡ್ತೀನಿ ಆಯ್ತಾ, ಸೊ ನೀನು ವಾಪಸ್ ಆಗ್ಬಿಡಮ್ಮ, ಇಲ್ಲಿ ಬೇಡ, ಇಲ್ಲಿ ನೀನು ಧರ್ಮ ಪ್ರವಚನ ಮಾಡೋದು ನಮ್ಮ ಧರ್ಮದವ್ರಿಗೆ ನೋವಾಗೋದು, ಇಲ್ಲಿ ಧರ್ಮ ಧರ್ಮಗಳ ನಡುವೆ ಯುದ್ಧ ಆಗೋದು ಅವೆಲ್ಲ ಬೇಕಿಲ್ಲ, ನೀನು ವಾಪಸ್ ಆಗ್ಬಿಡು ಅಂತ ರಾಯರೇ ತಮ್ಮ ಭಂಡಾರದಿಂದ ದುಡ್ಡು ಕೊಡಿಸಿ ಅವನಿಗೆ ಹಡಗತ್ತಿಸಿದ್ರು ಅಂತ ಒಂದ್ ದಾಖಲೆ ಹೇಳುತ್ತಂತೆ. ಇನ್ನೊಂದು ದಾಖಲೆ ಏನ್ ಹೇಳುತ್ತೆ ಅಂದ್ರೆ, ಇಲ್ಲೆಲ್ಲ ಶಾಂತಿಯುತವಾಗೇ ಇತ್ತು, ಬಿಜಾಪುರದ ಆದಿಲ್ ಶಾಹಿಗಳು ಅವ್ರ ಜನನ್ನ ಕಳಿಸಿ ಗಲಾಟೆ ಎಬ್ಬಿಸ್ಬಿಟ್ರು, ಇಲ್ಲಿ ಬ್ರಾಹ್ಮಣರ ಮೇಲೆ ಹಾಕ್ಬಿಟ್ರು ಅದನ್ನ ಅಂತ ಇನ್ನೊಂದು ದಾಖಲೆ ಹೇಳುತ್ತೆ ನೋಡ್ರಿ. ಹ ರಾಜಗುರುಗಳಾದ ತಾತಾಚಾರ್ಯರ ವಿರೋಧದಿಂದ ಮಿಷನರಿಗಳು ತತ್ಕಾಲಕ್ಕೆ ಗೋವಾಕ್ಕೆ ಮರಳಿದರು. ಇದು ಇನ್ನೊಂದು ದಾಖಲೆ ಹೇಳುತ್ತೆ ಆಯ್ತಾ? ಮುಂದಕ್ಕೆ ಬನ್ನಿ. ಸಾವಿರದ ನಾನ್ನೂರ ನಲ್ ಸಾವಿರದ ಐನೂರ ನಲವತ್ತೇಳರಲ್ಲಿ ಕೃಷ್ಣದೇವರಾಯರು ತೀರ್ಕೊಂಡ್ಮೇಲೆ ಫಿಫ್ಟೀನ್ ಫಾರ್ಟಿ ಟೂ ನಲ್ಲಿ ಆಂಟೋನಿಯೋ ಪತ್ರಾವೋ ಎಂಬ ಫ್ರಾನ್ಸಿಸ್ಕನ್ ಪಾದ್ರಿ ವಿಜಯನಗರದಲ್ಲಿ ಸಾವಿರದ ಮುನ್ನೂರು ಜನ ಹಿಂದೂಗಳನ್ನು ಕ್ರೈಸ್ತರನ್ನಾಗಿ ಮತಾಂತರಿಸಿದ್ದಲ್ಲದೆ ರಾಜಧಾನಿಯಲ್ಲಿ ಸೆಂಟ್ ಆಂಟೋನಿಯವರ ಚರ್ಚ್ ಅನ್ನು ಕಟ್ಟಿಸಿದ್ದನೆಂದು ಫಾದರ್ ಹೆರಾಸ್ ಬರೆದಿದ್ದಾರೆ.
ನಾನಂತೂ ನೋಡಲಿಲ್ಲ ಅಲ್ಲಿ, ಮಸೀದಿ ಅಂತೂ ನೋಡಿದ್ದೀನಿ. ಈ ಸರಿ ಹೋದಾಗ ಚರ್ಚ್ ಎಲ್ಲಿದೆ ಅಂತ ಹುಡುಕಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೊಂದ್ಸಲ ಹೇಳ್ತೀನಿ, ಫಿಫ್ಟೀನ್ ಫಾರ್ಟಿ ಟೂನಲ್ಲಿ ಆಂಟೋನಿಯೋ ಪತ್ರಾವೋ ಎಂಬ ಫ್ರಾನ್ಸಿಸ್ಕನ್ ಫಾದ್ರಿ ಸಾವಿರದ ಮುನ್ನೂರು ಜನ ಹಿಂದೂಗಳನ್ನ ವಿಜಯನಗರದಲ್ಲಿ ಕನ್ವರ್ಟ್ ಮಾಡಿದ್ರು. ಸೊ ವಿಜಯನಗರದಲ್ಲಿ ಮೊಟ್ಟ ಮೊದಲನೇದಾಗಿ ಕನ್ವರ್ಷನ್ ಆಗಿದ್ದು ಫಿಫ್ಟೀನ್ ಫಾರ್ಟಿ ಟೂನಲ್ಲಿ, ಹೆಚ್ಚು ಕಮ್ಮಿ ಇವತ್ತು ಐನೂರು ವರ್ಷದ ಕೆಳಗೆ ಸಾವಿರದ ಮುನ್ನೂರು ಜನನ ಕನ್ವರ್ಟ್ ಮಾಡಿದ್ರು. ಆದರೆ ಕ್ರಾ ಸಾವಿರದ ಕ್ರಿಸ್ತ ಶಕ ಸಾವಿರದ ಐನೂರ ತೊಂಬತ್ತೊಂಬತ್ತರಲ್ಲಿ ಚಂದ್ರಗಿರಿಯಲ್ಲಿ ಪರಿಶೀಲನೆ ಮಾಡ್ತಿದ್ದಂತ ಸಾರಿ ಚಂದ್ರಗಿರಿಯಲ್ಲಿ ಪರಿಪಾಲನೆ ಮಾಡ್ತಿದ್ದಂತ ಅರವೀಡು ವಂಶದ ವೆಂಕಟಪತಿ ರಾಯನ ಆಹ್ವಾನದ ಮೇರೆಗೆ ಜೆಸುಟ್ ಮಿಷನ್ ಆರಂಭವಾಯಿತು. ಚಂದ್ರಗಿರಿಯಲ್ಲಿ ಚಂದ್ರಗಿರಿಯಲ್ಲಿಯೇ ಜೆಸುಟ್ ಮಿಷನ್ ಅಂತ ಒಂದು ಕ್ರಿಶ್ಚಿಯನ್ ಮಿಷನರಿ ಆರಂಭ ಆಯಿತು. ವೆಂಕಟಪತಿ ರಾಯನ ಮೂ ಮಾವನು ಜೆಸುಟರಿಗೆ ಇಗರ್ಜಿಯನ್ನು ಕಟ್ಟಲು ಭೂಮಿಯನ್ನು ನೀಡಿದ್ದಲ್ಲದೆ ಅವರ ಖರ್ಚಿಗೆಂದು ರಾಜ್ಯಕೋಶದಿಂದ ವರ್ಷಕ್ಕೆ ಸಾವಿರ ಪಗೋಡ ಸಿಗುವಂತೆ ವ್ಯವಸ್ಥೆ ಮಾಡಿದನು. ಈ ಮಿಷನರಿಗಳ ಮೂಲಕ ವೆಂಕಟಪತಿ ರಾಯನ ಗೋವೆಯು ಪೋರ್ಚುಗೀಸ್ ರಾಜ್ಯಪಾಲನ ಮತ್ತು ಸ್ಪೇನ್ ದೇಶದ ಅರಸನಾಗಿದ್ದ ಫಿಲಿಪ್ಪೀನ್ ಫಿಲಿಪ್ಪನ ಗೆಳೆತನವನ್ನು ಸಂಪಾದಿಸಿದನು. ಫಿಲಿಪ್, ಲಾರ್ಡ್ ಫಿಲಿಪ್ ಫ್ರೆಂಡ್ಶಿಪ್ ಮಾಡ್ಕೊಂಡ. ಯಾರು? ವೆಂಕಟಪತಿ ರಾಯ. ಹೆಂಗೆ ಅವ್ರಿಗೆ ಕನ್ವರ್ಷನ್ ಮಾಡಕ್ಕೆ ಅವಕಾಶ ಕೊಟ್ಟರು, ಅವರು ಭೂ ಚರ್ಚ್ ಕಟ್ಟಕ್ಕೆ ಭೂಮಿ ಕೊಟ್ಟರು, ವರ್ಷಕ್ಕೆ ಸಾವಿರ ಪಗೋಡ ದುಡ್ಡು ಕೊಟ್ಟರು. ಸೊ ಅವ್ರ ಫ್ರೆಂಡ್ಶಿಪ್ ಸಿಕ್ತು. ಇಷ್ಟೆಲ್ಲ ಮಾಡಿದ್ದಕ್ಕೆ ಫ್ರೆಂಡ್ಶಿಪ್ ಸಿಕ್ತು. ಸಾವಿರದ ಆರುನೂರಲ್ಲಿ ಕ್ರಿಸ್ತ ಶಕ ಸಾವಿರದ ಆರುನೂರಲ್ಲಿ ಶ್ರೀರಂಗಪಟ್ಟಣದಲ್ಲಿ ನೆಲೆಸಿದ್ದ ವಿಜಯನಗರದ ರಾಜಪ್ರತಿನಿಧಿ ತಿರುಮಲರಾಯನು ಜೆಸುಟ್ ಗುರುಗಳಿಗೆ ಪತ್ರ ಬರೆದು ಆಹ್ವಾನಿಸುತ್ತಾನೆ. ಈ ತಿರುಮಲರಾಯನನ್ನೇ ಸಾವಿರ ಕ್ರಿಸ್ತಶಕ ಸಾವಿರದ ಆರುನೂರಲ್ಲಿ ಶ್ರೀರಂಗಪಟ್ಟಣದಲ್ಲಿ ನೆಲೆಸಿದ್ದ ವಿಜಯನಗರದ ರಾಜಪತಿ ತಿರು ತಿರುಮಲರಾಯ ಇದ್ದಾನಲ್ಲ, ಇವನನ್ನೇ ಸಾವಿರದ ಆರುನೂರ ಹತ್ತರಲ್ಲಿ ಮೈಸೂರಿನ ಒಂಬತ್ತನೇ ಮಹಾರಾಜರಾದಂಥ ಶ್ರೀ ರಾಜ ಒಡೆಯರು ಯುದ್ಧದಲ್ಲಿ ಸೋಲಿಸಿ ಶ್ರೀರಂಗಪಟ್ಟಣವನ್ನು ಮೈಸೂರಿನ ತೆಕ್ಕೆಗೆ ತಗೊಂಡು ಮೈಸೂರಿನ ರಾಜಧಾನಿಯನ್ನು ಶ್ರೀರಂಗಪಟ್ಟಣಕ್ಕೆ ವರ್ಗಾಯಿಸಿದ್ದು ನಮ್ಮ ಶ್ರೀರಾಜ ಒಡೆಯರು, ಮೈಸೂರು ಮಹಾರಾಜರಾದಂಥ ಶ್ರೀರಾಜ ಒಡೆಯರು. ಹಂಗೆ ಕನೆಕ್ಷನ್ ಶುರು. ಅದಾಮೇಲೆ ಮುಂದಕ್ಕೆ ಬಂದಾಗ ಹೇಳ್ತೀನಿ, ಆಯ್ತಾ? ಜೆಸುಟ್ ಗುರುಗಳಿಗೆ ಪತ್ರ ಬರೆದು ಆಹ್ವಾನಿಸಿ ಶ್ರೀರಂಗಪಟ್ಟಣದಲ್ಲಿ ಇಗರ್ಜಿ ಕಟ್ಟಲು ಸ್ಥಳ ನೀಡುವ ಮತ್ತು ವಾರ್ಷಿಕ ಐನೂರು ಪಗೋಡ ಜೀವನಾಂಶ ನೀಡುವ ಭರವಸೆ ನೀಡ್ತಾನೆ. ನೀವು ಇಲ್ಲೂ ಬನ್ನಿ, ಇಲ್ಲೊಂದು ಚರ್ಚ್ ಕಟ್ಟಿ, ಇಲ್ಲೂ ಮತಾಂತರ ಮಾಡಿ, ನಿಮ್ಗೆ ದುಡ್ಡು ಕೊಡ್ತೀನಿ ಅಂತ. ಆದ್ರೆ ಅವ್ರು ಬರ್ಲಿಲ್ಲ, ಬರಕ್ಕಾಗ್ಲಿಲ್ಲ ಅವ್ರ ಕೈಲಿ. ಸಾವಿರದ ಏಳ್ನೂ ಸಾವಿರದ ಏಳ್ನೂರ ಹದಿನಾಲ್ಕರಲ್ಲಿ ಸೆವೆಂಟೀನ್ ಫೋರ್ಟೀನ್ ಅಲ್ಲಿ ಫಾದರ್ ಆಲ್ಫಾನ್ಸೋ ಡಿಕೋಸ್ಟಾ ಪತ್ರವು ಪತ್ರೆವು ಶ್ರೀರಂಗರಾಯನು ತನ್ನ ಪತ್ನಿಯ ಸಮೇತನಾಗಿ ಇದನ್ನ ಆಹ್ವಾನಿಸ್ದ ಅಂತ ಹೇಳ್ತಾರೆ. ಅಂದ್ರೆ ಸಾರಿ, ಇಲ್ಲಿ ನೋಡ್ರಿ, ಸಾವಿರದ ಏಳ್ನೂರ ಹದಿನಾಲ್ಕರಲ್ಲಿ ಫಾದರ್ ಆಲ್ಫಾನ್ಸೋ ಡಿಕೋಸ್ಟಾ ಶ್ರೀರಂಗರಾಯನು ತನ್ನ ಪತ್ನಿ ಸಮೇತನಾಗಿ ಕ್ರೈಸ್ತ ಮತಾವಲಂಬಿ ಕನ್ವರ್ಟ್ ಆಗ್ಬಿಟ್ಟ, ವಿಜಯನಗರದ ರಾಜಪ್ರತಿನಿಧಿ ಶ್ರೀರಂಗರಾಯನೇ ಕನ್ವರ್ಟ್ ಆಗ್ಬಿಟ್ಟ ಅಂತ ಇವನು ಹೇಳ್ತಾನೆ. ಇದು ಎಷ್ಟು ಮಟ್ಟಕ್ಕೆ ಸತ್ಯ ನನಗೆ ಗೊತ್ತಿಲ್ಲ. ಈ ಎಲ್ಲ ಆಧಾರಗಳ ಮೇಲೆ ಮಿಷನರಿ ದಾಖಲೆಗಳು ಹೀಗೆ ಸಾರುತ್ತವೆ. King of Vijayanagara was definitely a friend of Christians in fourteen forty three A D and one time chief minister of Vijayanagara was a Christian.
Chief minister of Vijayanagara was a Christian ಅಂತ ಅವ್ನು ಬರೀತಾನೆ, ಯಾರು ಅಂತ ಗೊತ್ತಿಲ್ಲ. ಆಯ್ತಾ? ಇದು ಇಷ್ಟೇ ಕಥೆ ಅಲ್ಲ ಇದು. ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರು ಕ್ರಿಶ್ಚಿಯನ್ ಬಗ್ಗೆ ಉದಾರವಾಗಿದ್ರು. ರಾಯಚೂರು ಮುದುಗಲ್ಗಳಲ್ಲಿ ಫ್ರಾನ್ಸಿಸ್ಕನ್ ಮಿಷನರಿಗಳು ತುಂಬಾ ಚೆನ್ನ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರಂತೆ. ಧರ್ಮ ಪ್ರವಚನ ಕಾರ್ಯ ಮಾಡ್ತಾ ಇದ್ರು ರಾಯಚೂರಲ್ಲಿ, ಮುದುಗಲ್ಲಲ್ಲಿ. ಇಬ್ರಾಹಿಂ ಆದಿಲ್ ಶಾಹನ ಕಾಲಕ್ಕೆ ಸಾವಿರದ ಐನೂರ ಎರಡರಲ್ಲಿ ಮುದುಗಲ್ಲಲ್ಲಿ ಸಾಕಷ್ಟು ಹಿಂದೂಗಳು ಕ್ರಿಸ್ತ ಧರ್ಮವನ್ನು ಸೇರಿದ್ದಾರೆ. ಅವರಲ್ಲಿ ತುಂಬಾ ಜನ ಇದ್ದಾರೆ, ತುಂಬಾ ಜನ, ತುಂಬಾ ಎಲ್ಲ ಜನಾಂಗದವರು ಇದ್ದಾರೆ. ಮುದುಗಲ್ಲಿಗೆ ನಾಲ್ಕು ಮೈಲು ದೂರದಲ್ಲಿರುವ ಬುದ್ಧಿನಿ ಎಂಬ ಗ್ರಾ ಗ್ರಾಮವನ್ನು ಆದಿಲ್ ಶಾಹಿಗಳು ಮಿಷನರಿಗಳಿಗೆ ಉಂಬಳಿಯಾಗಿ ನೀಡಿದ್ದರು. ಆಯ್ತಾ? ಅಲ್ಲದೆ ಅನೇಕ ತೆರಿಗೆ ಮತ್ತು ಸುಂಕ ವಿನಾಯಿತಿಯನ್ನು ನೀಡಿದ್ದರು. ನೋಡ್ರಿ, ಹ ನೀ ಬಾ ಬಾ ಬಂದಿರೋ, ನೀ ಏನ್ ವ್ಯವಹಾರ ಮಾಡಿದ್ರು ಟ್ಯಾಕ್ಸ್ ಕಟ್ಬೇಡ, ನೀನೇನು ಸುಂಕ ಕಟ್ಬೇಡ. ಹ? ಚಿತ್ತಾಪುರ ಭಾಗದಲ್ಲಿ ವಿಶೇಷವಾಗಿ ಆ, ತುಂಬಾ ಜನ ಮತಾಂತರವಾದರು. ಚಿತ್ತಾಪುರ ಭಾಗದಲ್ಲಿ ತುಂಬಾ ಜನ ಮತಾಂತರವಾದರು. ಸುರಪುರದಲ್ಲಿ ಆಂಗ್ಲರ ರಾಜಪತ್ನಿಯಾಗಿದ್ದ ಕ್ಯಾಪ್ಟನ್ ಮಿಡೋಸ್ ಟೇಲರ್ ತನ್ನ ವರದಿಯಲ್ಲಿ ಈ ವಿಷಯಗಳನ್ನು ಪುಷ್ಟೀಕರಿಸುತ್ತಾನೆ. ಸೊ ಹಂಗಾದ್ರೆ ನಿಜ ಇದು. ಕ್ಯಾಪ್ಟನ್ ಮಿಡೋಸ್ ಟೇಲರ್, ಟೈಲರ್ ಮಂಜಿಲ್, ಒಂದ್ ಬಾಕ್ಲು ತೆಗೆದ್ರೆ ಆರು ಬಾಕ್ಲು. ನನ್ನ ವಿಡಿಯೋ ಜ್ಞಾಪಕ ಬಂತೇನಪ್ಪ? ಹಾ, ಅವನೇ ಟೈಲರ್, ಕ್ಯಾಪ್ಟನ್ ಮಿಡೋಸ್ ಟೈಲರ್, ಅವನೇ ಬರ್ದಿರೋದು ಇವೆಲ್ಲ. ಸೊ ಅಂದ್ರೆ ಆ ಕಾಲದಿಂದನೂ ಕನ್ವರ್ಷನ್ ಎಲ್ಲ ಕಡೆ ಸ್ಪ್ರೆಡ್ ಆಗಿತ್ತು. ಇವ್ರು ಬಂದು ಎಲ್ಲ ಮತಾಂತರವನ್ನ ಮಾಡ್ತಾ ಇದ್ರು, ಧರ್ಮ ಪ್ರಚಾರ ಮಾಡ್ತಾ ಇದ್ರು. ಬಿಜಾಪುರದ ಸೇರ್ದಿಯಲ್ಲಿ ಜಾರ್ಜಿಯನ್, ಸರ್ಕ್ಯಾಶಿಯನ್, ಅಬಿನೇಸಿಯನ್ ಯೋಧರು, ಪ್ರಮುಖವಾಗಿ ಕ್ರಿಸ್ತಿಯರು ಎಲ್ಲ ಇದ್ರು. ನೋಡ್ರಿ, ಇವರೆಲ್ಲ ಇದ್ರು ಕಣ್ರಿ ಬಿಜಾಪುರ ಸೈನಿಕರಲ್ಲಿ. ಇವರೆಲ್ಲ ಫಾರಿನ್ ಯೋಧರೆಲ್ಲ ಇದ್ರು ರೀ ಇಲ್ಲಿ. ಹ ನೋಡ್ರಿ ಹೆಂಗೆ. ಹ ಅವರೆಲ್ಲ ಸೇನಾಧಿಪತಿ ಅಸದ್ ಖಾನನ ಕೆಳಗೆ ಕೆಲಸ ಮಾಡ್ತಿದ್ದರು. ಗೋಲ್ಕೊಂಡದ ಕುತುಬ್ ಶಾಹಿ ನವಾಬರ ಮಂತ್ರಿಯೊಬ್ಬ ಕ್ರಿಶ್ಚಿಯನ್ ಆಗಿದ್ರ, ಒಬ್ಬ ಮಿನಿಸ್ಟರ್ ಕ್ರಿಶ್ಚಿಯನ್ ಆಗಿದ್ದ. Whether is a converted Christian or a Christian from some other country, we don't know. ಅವ್ನು ಯಾರು ಅಂತ ಸಹ ಇಲ್ಲಿ ಕೊಟ್ಟಿಲ್ಲ. ಅರ್ಥ ಆಯ್ತಾ? ಹೀಗೆ ಕ್ರಿಸ್ತ ಶಕೆಯು ಆರಂಭದಿಂದಲೂ ದಕ್ಷಿಣ ಭಾರತದಲ್ಲಿ ಕ್ರೈಸ್ತ ಮಿಷನರಿಗಳು ಕೆಲಸ ನಡೆಯುವುದು ಖಚಿತ. ವಿಜಯನಗರದ ರಾಯರ ಸರ್ವಧರ್ಮ ಸಮನ್ವಯದ ನೀತಿಯನ್ನು ಬಳಸಿ ಅವರು ನೆಲೆಯೂರರು ಯತ್ನಿಸಿದರು. ರಾಯರೇ ಬಹಳ ಇಂಪಾರ್ಟೆಂಟ್, ಅವರೇ ಸರ್ವಧರ್ಮಕ್ಕೂ ಮಾನ್ಯತೆಯನ್ನು ಕೊಟ್ಟಂತ ಪುಣ್ಯ. ಎಲ್ರಿಗೂ ಮಾನ್ಯತೆ ಕೊಟ್ಟರು. ಸೊ ಹಾಗಾಗಿ ಎಲ್ಲ ಬಂದು ಇಲ್ಲಿ ನೆಲೆಸೋದಕ್ಕೆ ಪ್ರಯತ್ನ ಪಟ್ಟರು. ಗೋವೆಯ ರಾಜ್ಯಪಾಲರನ್ನು ತಮ್ಮ ಸ್ನೇಹದಲ್ಲಿ ಬಂಧಿಸಿ ತಾವೇ ಕುದುರೆಗಳಲ್ಲೆಲ್ಲವನ್ನ ಖರೀದಿಸಬೇಕೆಂಬ ಯುದ್ಧ ನೀತಿಯಿಂದ ರಾಯರು ಮಿಷನರಿಗಳಿಗೆ ಅವಕಾಶ ನೀಡಿದ್ರು. ನಾನಾಗ್ಲೇ ಹೇಳಿದ್ದೇನೆ, ನಮಗ್ ಕುದುರೆ ಬೇಕಾಗಿದ್ ಗುರು, ನೀನ್ ಏನ್ ಮಾಡ್ಕೋತೀಯ ಮಾಡ, ಒಟ್ಟಿನಲ್ಲಿ ನಮಗ್ ಕುದುರೆ ಬೇಕು, ನೀನ್ ಏನೇ ಕಾರಣಕ್ಕೂ ನಮ್ಮ ಶತ್ರುಗಳಿಗೆ ಒಂದೇ ಒಂದು ಕುದುರೆ ಮಾರ ಕೂಡುದು ಅನ್ನೋ ಕಂಡೀಷನ್ ರಾಯರು ಹಾಕಿದಾಗ ಅದರ ಲಾಭವನ್ನು ಪಡೆದಂತ ಕ್ರಿಸ್ತ ಮಿಷನರಿಗಳು ಇಲ್ಲಿ ಬಂದು ನೆಲೆಯೂರಿದ್ರು ಅಂತ ಈ ಒಂದು ಅಧ್ಯಯನ ಬರೀತದೆ. ಆಯ್ತಾ? ಆದರೆ ಸ್ಥಳೀಯರ ಕಡು ವಿರೋಧದಿಂದ ಅವರು ಕೃಷ್ಣದೇವರಾಯರ ಕಾಲದಲ್ಲಿ ಭದ್ರವಾಗಿ ವಿಜಯನಗರದಲ್ಲಿ ನೆಲೆಯೂರಲು ಸಾಧ್ಯವಾಗಲಿಲ್ಲ.
ಸಾಧ್ಯ ಆಗಲಿಲ್ಲ. ಸ್ಥಳೀಯರ ವಿರೋಧ ಇತ್ತು. ಇವ್ರು ಬಂದು ಇವ್ರ ಧರ್ಮ ಆಚರಣೆ ಮಾಡೋದು ನಮ್ಗೆ ಇಡ್ಸಲ್ಲ ಅಂತ ಸ್ಥಳೀಯರು ವಿರೋಧ ಮಾಡಿದ್ರು. ಆದರೆ ಅರವೀಡು ವಂಶದವರ ಪರಿಪಾಲನೆಯಲ್ಲಿ ಅವರು ಆಹ್ವಾನಿತರಾದರು ಮತ್ತು ಅನೇಕ ಮುಖವಾಗಿ ತಮ್ಮ ಕೆಲಸ ಮಾಡಿದ್ರು. ಇದೇನ್ ಹೇಳುತ್ತಪ್ಪ ಅಂದ್ರೆ, ಕೃಷ್ಣದೇವರಾಯರು ಇರೋವರೆಗೂ ಎಲ್ಲ ಒಂದು ಕಂಟ್ರೋಲಲ್ಲಿ ಇತ್ರಿ. Entire Vijayanagara was in the peak and in total control of ಕೃಷ್ಣದೇವರಾಯರು. ಯಾವಾಗ ಅವರು ದೈವಾಧೀನರಾದರು, ಅವ್ರು ಆಡಿದ್ದೇ ಆಟ ಆಗೋಯ್ತು. ಮುಂದಕ್ಕೆ ಬಂದವ್ರು ಯಾರೂ ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡೋಕ್ಕಾಗ್ಲಿಲ್ಲ. ಅಷ್ಟನ್ನೇ ಇದು ಹೇಳ್ತಾ ಇರೋದು. ರಾಜಕೀಯ ತಂತ್ರದ ಫಲವಾಗಿ ಆದಿಲ್ ಶಾಹಿ ಮತ್ತು ಗೋಲ್ಕೊಂಡದ ಕುತುಬ್ ಶಾಹಿ ಅರಸರು ನೀಡಿದ ಸವ ಸವಲತ್ತುಗಳಿಂದ ಮಿಷನರಿಗಳು ರಾಯಚೂರು, ಮುದುಗಲ್ಲು, ಚಿತ್ತಾಪುರ, ಆದವಾನಿ, ರಾಮದುರ್ಗ, ಮುದ್ದನಗೆರೆಗಳಲ್ಲಿ ತೀವ್ರವಾಗಿ ಮತಾಂತರ ಕೆಲಸವನ್ನು ಮಾಡಿದರು. ಹಂಪೆಯ ಪತನದ ನಂತರ ಅವರು ಬಳ್ಳಾರಿಯಲ್ಲಿ ತಳವೂರಿದರು. ಫಿಫ್ಟೀನ್ ಸಿಕ್ಸ್ಟಿ ಫೈವ್ ಆದ್ಮೇಲೆ ಬಳ್ಳಾರಿಯಲ್ಲಿ ನೆಲೆ ನಿಂತರು. ಕ್ರಿಸ್ತಶಕ ಫಿಫ್ಟೀನ್ ಫಾರ್ಟಿ ಟೂ ನಲ್ಲಿ ಗೋವೆಗೆ ಆಗಮಿಸಿದ ಸೈಂಟ್ ಫ್ರಾನ್ಸಿಸ್ ಝೇವಿಯರ್ ಗೋವಾ, ಕಾರವಾರ ಮತ್ತು ತಿರುವನಂತಪುರಗಳಲ್ಲಿ ಸಾವಿರಾರು ಜನರನ್ನು ಮತಾಂತರ ಮಾಡಿದನು. ಆಯ್ತಾ? ಅವನ ಕಾರ್ಯವನ್ನು ಜೆಸೂಟ್ ಮತ್ತು ಫ್ರಾನ್ಸಿಸ್ಕನ್ ಮಿಷನರಿಗಳು ಮುಂದುವರಿಸಿದ್ದಾರೆಂದು ಭಾರತದ ಗೆಜೆಟಿಯರ್ ಉಲ್ಲೇಖ ಮಾಡಿದೆ. ಆದರೆ ಜೆಸುಟ್ ವಂಶಚಾರಕರಾದಂಥ ಪಾದ್ರಿ ಫಾದರ್ ಡಿಸೋಬಲಿಯಾ ಅತ್ಯಂತ ಬುದ್ಧಿವಂತಿಕೆ ಹೊಂದಿಕೊಂಡು ಹೋಗುವ ಪದ್ಧತಿಯನ್ನು ಪ್ರಾರಂಭಿಸಿದರು. ಇವರು ಯಾರೋ ಒಬ್ಬರು ನೋಡ್ರಿ, ಫಾದ್ರಿ ಫಾದರ್ ಡಿನೋಬಿಲಿಯಾ, ಸಾರಿ ಡಿಸೋಬಿಲಿಯಾ ಅಲ್ಲ, ಡಿನೋಬಿಲಿಯಾ ಅನ್ನೋರು ಇಲ್ಲಿ ಜನಕ್ಕೆ ಹೊಂದ್ಕೊಂಡು ಹೋಗುವಂತ ಒಂದು ಸಿಸ್ಟಮ್ ಮಾಡಿದ್ರಂತೆ. ಅವರು ತಮಿಳುನಾಡಿನ ಮದುರೈಗೆ ಹೋಗಿ ಸೆಟ್ಲ್ ಆದ್ರು. ಅವರು ಹಿಂದೂಗಳನ್ನು ತೆಗ ತೆಗಳುವುದಾಗಲಿ, ಅವರ ಆಚಾರ ವಿಚಾರಗಳನ್ನು ಅವಹೇಳನ ಮಾಡಿಕೊಂಡು ನಗೋದಾಗ್ಲಿ ಮಾಡಲಿಲ್ಲ. ಅದರ ಬದಲು ಅವರು ಸಂಸ್ಕೃತ ಓದಿದ್ರು, ತಮಿಳು ಓದಿ ಅದರ ಮೇಲೆ ಪ್ರಭುತ್ವ ಪಡ್ಕೊಂಡು ಹಿಂದೂ ಧರ್ಮ ಗ್ರಂಥಗಳನ್ನು ಅಭ್ಯಾಸ ಮಾಡಿ ಹಿಂದೂ ಪಂದ್ ಪಂಡಿತರೊಂದಿಗೆ ವಾದ ವಿವಾದ ಖಂಡನೆ ಮಂಡನೆಗಳಲ್ಲಿ ತೊಡಗಿದರು. ಅವ್ರು ನೋಡಕ್ಕೂ ಹಿಂದೂ ಸನ್ಯಾಸಿ ತರನೇ ಡ್ರೆಸ್ ಹಾಕೊಂಡ್ಬಿಟ್ಟಿದ್ರಂತೆ. ಸ್ಯಾನ್ಸ್ಕ್ರಿಟ್ ತಮಿಳು ಎಲ್ಲ ಓದ್ಕೊಂಡ್ಬಿಟ್ರು, ನಮ್ಮ ಭಾರತದ ಪುರಾಣಗಳನ್ನೆಲ್ಲ ಓದ್ಕೊಂಡ್ಬಿಟ್ರು. ತಮಿಳು ವಿದ್ವಾಂಸರೊಡನೆ ವಾದ ಮಾಡೋದು, ಅದೆಂಗ್ ಸರಿ, ಇದೆಂಗ್ ತಪ್ಪು, ಇದ್ಯಾಕೆ ಹಿಂಗೆ, ಅದ್ಯಾಕೆ ಹಂಗೆ ಅಂತ. ಇವರ ವಿಧಾನಕ್ಕೆ ಮರಳಾಗಿ ಅನೇಕ ಮೇಲುಜಾತಿಯ ಕ್ರೈಸ್ತರೂ ಆ ಕಾಲದಲ್ಲಿ ಮತಾಂತರ ಆಗೋದ್ರು. ಕರೆಕ್ಟಪ್ಪ, ಇವನು ಹೇಳದೆ ಸರಿ ಅಂತ. ಯಾರವನ ಹೆಸರು? ಪಾದ್ರಿ ಫಾದರ್ ಡಿನೋಬಿಲಿಯಾ. ಅವನು ಹೇಳದೆ ಸರಿ ಅಂತ ಕೆಲವು ಮೇಲ್ಜಾತಿಯವರೆಲ್ಲ ಕ್ರೈಸ್ತರಾಗೋದ್ರು. ಅದರಂತೆ ವೀರ ಮುನಿವರ ಎಂದು ಪ್ರಸಿದ್ಧನಾದ ಭ್ರಷ್ಟಿಯು ತಮಿಳಿನಲ್ಲಿ ಪ್ರಸಾದವಾದ ತಮಿಳುನಾಡಿನಲ್ಲಿ ಪ್ರಸಿದ್ಧವಾದ ತೆಂಬುವಾಣಿ ಎಂಬ ಕಾವ್ಯವನ್ನು ರಚಿಸಿದನು. ಥಾಮಸ್ ಸ್ಟೀಫನ್ಸ್ ಥಾಮಸ್ ಸ್ಟೀಫನ್ಸ್ ಅದೇ ಕಾಲದಲ್ಲಿ ಮರಾಠಿಯಲ್ಲಿ ಕ್ರಿಸ್ತ ಪುರಾಣವನ್ನು ರಚಿಸಿದನು. ಮೊಘಲ್ ಚಕ್ರವರ್ತಿ ಅಕ್ಬರನೂ ಜೆಸುಟರಿಗೆ ತನ್ನ ಆಸ್ಥಾನದಲ್ಲಿ ಅವಕಾಶ. ಸಿ, ಇದೇನ್ ಗೊತ್ತೇನ್ರಿ, ಎಂಟೈರ್ ಇಂಡಿಯಾದಲ್ಲಿ ಎಲ್ಲರೂ ಅವ್ರನ್ನ welcome ಮಾಡಿದ್ರು because of their own reasons, their own customised reasons. ಆಯ್ತಾ? ರಾಯರಿಗೆ ಕುದುರೆ ಬೇಕಿತ್ತು, ಅದಿಲ್ ಶಾಹಿಗಳಿಗೆ ರಾಯರ ಮೇಲೆ ಎತ್ಕಟ್ಟಕ್ಕೆ ಜನ ಬೇಕಿತ್ತು, ಹಿಂಗೆ ಅವ್ರವ್ರಿಗೆ ಅವ್ರವ್ರದ್ದೇ ಆದಂಥ ಕಾರಣಗಳಿತ್ತು. ಹಂಗಾಗಿ ಅವ್ರನ್ನೆಲ್ಲ welcome ಮಾಡಿದ್ರು. ಅವರು ಕುದುರೆ ಕೊಟ್ಟರು, ಧರ್ಮನೂ ತಂದು ಕೊಟ್ರು. ಅರ್ಥ ಆಯ್ತಾ? Life comes with a package.
ಸೊ ಎಲ್ಲನೂ ಬರುತ್ತೆ ನಿನಗೆ. ನಿಮ್ಮ ಬಯಸಿದ್ ಮಾತ್ರ ಬರಬೇಕು ಅಂತ ಇಲ್ಲ, ಬಯಸಿದ್ದೆಲ್ಲ ಸಿಗೋದು ಬಾಳಲ್ಲಿ. ತಿರ್ಗಾ ಗೊತ್ತಾಯ್ತಾ ನಿಮಗೆ? ಬಯಸಿದ್ದೆಲ್ಲ ಸಿಗೋದು ಬಾಳಲ್ಲಿ. <laughs> ಸೊ ಹಂಗೆ ವಿಜಯನಗರ ಕಾಲದಲ್ಲಿ ಹಿಂದೂ ಸಾಮ್ರಾಜ್ಯವು ಅತ್ಯಂತ ಸಂಘಟಿತವಾಗಿತ್ತು ಮತ್ತು ರಾಜ ಮತ್ತು ರಾಷ್ಟ್ರ ಧರ್ಮವಾಗಿತ್ತು. ಆಯ್ತಾ? ಸೊ ಆದ್ರೆ ಏನ್ ಮಾಡೋಕ್ಕಾಗುತ್ತೆ, ಇಲ್ಲಿ ಇವರು ಬಂದು ತಳ ಊರಿದ್ರು, ತಮ್ಮ ಕೆಲಸವನ್ನ ಮಾಡಿದ್ರು, ಇಲ್ಲಿ ತಳ ಊರ್ಬಿಟ್ರು. ಸೊ ಆ ಹಾಗಾಗಿ ಕ್ರಿಸ್ತ ಮಿಷನರಿಗಳು ಯಾವಾಗ ವಿಜಯನಗರಕ್ಕೆ ಬಂದರು ಅನ್ನುವಂಥದ್ದನ್ನ ಗುರುಮೂರ್ತಿ ಪೆಂಡಕೂರವರು ಹೇಳಿದ್ದಾರೆ. ಆಯ್ತಲ್ಲ? ಈಗ ಏನ್ ಗೊತ್ತೇನ್ರಿ ಇದು ನೋಡ್ರಿ, ಇವರು ಸ್ಥಳೀಯ ರಾಜಕಾರಣದ ಉಪಯೋಗ ಪಡೆದ್ರು, ಆಯ್ತಾ? ಮತಾಂತರ ಮಾಡಿದ್ರು, ದೇಶ ಭಾಷೆಗಳನ್ನ ಕಲಿತರು, ಕಾವ್ಯ ರಚನೆ ಮಾಡಿದ್ರು, ಸಾಹಿತ್ಯದ ನಾನಾ ಪ್ರಕಾರಗಳಲ್ಲಿ ಕೆಲಸ ಮಾಡಿ ಗೌರವಾನ್ವಿತರಾದರು. ಅದನ್ನು ಬಹಳ ಇಂಪಾರ್ಟೆಂಟ್ ರೀ. ಈ ದೇಶಕ್ಕೋಸ್ಕರ ಬಂದು ಅವರು ತಮ್ಮ ಬರೀ ಮತಾಂತರ ಮಾಡಿದ್ರು, ಜನಗಳನ್ನೆಲ್ಲ ಮಾಡ್ಬಿಟ್ಟು ಜನ ಮತಾಂತರ ಮಾಡೋದೇ ಇಲ್ಲ ಇಲ್ಲ ಮತಾಂತರ ಮಾಡೋದೇ ಅವ್ರ ಉದ್ದೇಶ ಆಗಿರ್ಲಿಲ್ಲ. ಗೌರವಾನ್ವಿತ ಕೆಲಸನೂ ಮಾಡಿದ್ರು, ದೇಶಕ್ಕೋಸ್ಕರ ಕೆಲಸ ಮಾಡಿದ್ರು, ಈ ಮಣ್ಣಿಗೋಸ್ಕರ ಕೆಲಸ ಮಾಡಿದ್ರು. Benjamin Louis Rice, Benjamin Hunt, ನಾನು ಒಂದು ಒಂದು ಲಕ್ಷ ಜನ ಹೇಳ್ಬೋದು, ನಾನು ವಿಡಿಯೋಗಳೆಲ್ಲ ಹೇಳ್ತಾ ಇರ್ತೀನಿ ಇವ್ರ ಹೆಸರುಗಳನ್ನೆಲ್ಲ. ನೀನು ಎಂಥವ್ರು, you name any any British, ನಾನು ಹೇಳ್ತಾನೆ ಇರ್ತೀನಿ. ಸೊ ಹಾಗೆ ಎಲ್ಲಾರನ್ನು ತಮ್ಮ ಬುದ್ಧಿವಂತಿಕೆಯಿಂದ ಆ ಆ ಕಾಲದ ಹಿಂದೂ ಮತ್ತು ಮುಸಲ್ಮಾನರ ದೊರೆಗಳ ಅನುಮತಿ ಮತ್ತು ಸದ್ಭಾವನೆಯನ್ನ ಸನ್ ಸಂಪಾದಿಸಿದರು, ದೇಶಕ್ಕಾಗಿ ಕೆಲಸ ಮಾಡಿದ್ರು ಅನ್ನುವುದು ಇತಿಹಾಸ ಅಲ್ವಾ? ಎಲ್ಲರ ಜೊತೆ ನೋಡಿ, ಹಿಂದೂ ದೊರೆಗಳಿರ್ಬೋದು, ಮುಸ್ಲಿಂ ಮುಸಲ್ಮಾನರ ದೊರೆಗಳಿರ್ಬೋದು, ತಮ್ಮ ಸದ್ಭಾವನೆಯಿಂದ, ತಮ್ಮ ಬುದ್ಧಿವಂತಿಕೆಯಿಂದ, ತಮ್ಮ ಹಾರ್ಡ್ ವರ್ಕಿಂದ ಅವರು ಅವರ ಸ್ನೇಹವನ್ನು ಸಂಪಾದಿಸಿ ದೇಶಕ್ಕೂ ಒಳ್ಳೇದು ಮಾಡಿದ್ರು, ಈ ಮಣ್ಣಿಗೂ ಒಳ್ಳೇದು ಮಾಡಿ ನಮ್ಮಲ್ಲೇ ಒಂದಾಗಿ ಉಳಿದು ಹೋದರು. ಇದೇ ಇತಿಹಾಸ. ಅಂದ್ರೆ ನಾನು ಯಾಕೆ ಇದನ್ನ ಹೇಳದ್ನಪ್ಪ ಅಂತಂದ್ರೆ, ಹ್ಯಾಗ್ ಬಂದ್ರು ಅವರು, ನಮ್ಗೇನೇನ್ ಕಾರಣ ಇತ್ತು, ಕೃಷ್ಣದೇವರಾಯಿಗೆ ಏನೇನ್ ಕಾರಣ ಇತ್ತು, ಆದಿಲ್ ಶಾಹಿಗಳು ಏನೇನ್ ಕಾರಣ ಇತ್ತು, ಯಾಕೆ ಅವ್ರನ್ನ ಬರ್ಮಾಡ್ಕೊಂಡ್ರು ಅನ್ನೋದು ಇದ್ರ ಮೇಲೆ ಬೆಳಕು ಚೆಲ್ಲಿದ್ದೀನಿ ಇವತ್ತು ನಾನು, ಅಲ್ವಾ? ಹ ಇನ್ನು ಬಹಳ ರೋಚಕವಾದಂಥ ಕಥೆಗಳಿವೆ ಕಣ್ರಿ, ನಾಳೆ ಹೇಳ್ತೀನಿ.